ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು
ಏನ್ ಮಾಡ್ತಾರ?
ಏ ಮೊದಲಿಗೆ ಜನಸ್ಯಾರ ಪಸಂದ ಒಳ್ಳೆ ನಿಯಮದಿಂದ ಕೇಳೋ ತಮ್ಮ ಈ ಸಂದ.
ಬಂದ
ಮೊದಲ ಇದ್ದದಿತ್ತ ಕಾಳಕದೊಂದ. ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕ್ಕಿನ್ನ ಮೊದಲ
ಏನಾಯ್ತವ?
ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ.
ಹಾಗೆ ಆಗ ಹಾಗೆ ಆಗ ಹಾಗೆ
ಪರಶಕ್ತಿ ಪಾದ ಇಟ್ಟ ಕೂಡಲೇ
ಏನಾಯ್ತವ?
ಏ ಪಾದವೇ ಪೃಥ್ವಿ ಆಗ್ಯಾದ.
ಆಗ್ಯದ.
ಆಪ ತೇಜವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ. ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ ಬಾಂದು.
ಹೌದವ.
ಏ ಹರನ ಹೃದಯದೊಳು ತೂಗ್ಯಾದ ತಲಿ ಬಾಗ್ಯದ. ಏ ಹರನ ಹೃದಯದೊಳು ತೂಗ್ಯಾದ
ತಲೆ ಬಾಗ್ಯದ.
ನಂದಿನಿ ಅಂಗದೊಳು ಲಿಂಗ ಮಾಯ ಜಾಗ.
ಏನಾಯ್ತವ?
ಏ ಶೃಂಗಾರ ಸೃಷ್ಟಿ ಹುಟ್ಟ್ಯಾದ. ಮಂಗಲಾಂಗಿ ಪುರಾಣ ಬರದಿಟ್ಟಾದ. ನಿನ್ನ ಪರಮಾತ್ಮಾಗ ಒಯ್ದು ಕೊಟ್ಟದ. ಏ ಸರಸ್ವತಿ ಒಂಬತ್ತ ಲಕ್ಷ್ಮಿಯ ಹತ್ತು.
ಹೌದವ.
ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತು ಗಟ್ಟ್ಯಾದ.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತ.
ದೊಡ್ಡದ ಮಾತ ಘಟ್ಟದ. ಹಾಗೆ ಆಗ ಹಾಗೆ ಆಗ ಹಾಗೆ
ಆಕಿ ಅಂಗ ರೋಮಿನ್ಯಾಗ ಲಿಂಗ ಹುಟ್ಟ್ಯಾವ ನಾವಕೋ.
ನವ ಕೋಟಿ ನವ ಕೋಟಿ ಹೊಟ್ಟೆವು ನವ ಕೋಟಿಯ.
ಸಾವಧಾನದಿಂದ ಕೇಳ ಹುಚ್ಚ ಗ್ವಾಟಿಯ.
ಹಾಗೆ ಆಗ ಹಾಗೆ
ಬಸವ ಭುವನೇಶ್ವರಿಗೆ ಆಗ ಹೋಗಿ ಕೊಟ್ಟಿದಾನ ಬೇ
ಭೇಟಿ ಕೇಳ ಭೇಟಿ ಕೊಟ್ಟನ ಕೇಳ ಭೇಟಿ. ಆ
ಜನನಿ ಜಡಿ ಒಳಗಿಂದ ಜಲಪೋ.
ಕೋಟಿ ಆಗಿ ಆಗ ಆಗಿ ಆಗ
ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಮೊದಲಿಗೆ ಜನಸ್ಯಾರ ಪಸಂದ ಒಳೆ ನೇಮದಿಂದ ಕೇಳು ತಮ್ಮ ಈ ಸಂದ.
ಹ ಹೌದವ,
ಮೊಟ್ಟ ಮೊದಲ ಇದ್ದದೆತ್ತ ಕಾಳಕ್ಕದೊಂದ.
ಹೌದು ಹೌದಲ್ಲ.
ನಾವೊಂದು ಮಾತು ಕೇಳಿದೀವ್ರಿ ಅವ್ರಿಗೆ.
ಏನ್ ಕೇಳಿದ್ದೇವ್ರಿ?
ಪರಮಾತ್ಮನ ತಾಲೂಕು ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ತಾಯಿ ತಂದೆ ಯಾರಂದಾಗ ಒಂದು ಮಾತು ಹೇಳಿದ್ರು ಅವ್ರು ಭಾಳ ಚಂದ.
ಏನ್ ಏನ್ ಚಂದ ಹೇಳಿದ್ರಿ ಅವ?
ಇವನ ಮಾತು ಕೇಳಿದ್ರೆ ಉಳ್ಕಿದೆಲ್ಲ ಸುಳ್ಳು ಅನಿಸ್ತತಿ. ಇವ ಇವ ಆ ಲೆಕ್ಕಲಿನ ಹೇಳಿದವ.
ಬರೇ ಸುಳ್ಳು.
ಹಾ, ಯಾವ ಪುರಾಣದೊಳಗೈತಿವ ಲಕ್ಷ್ಮಣ ಅದು?
ಹಾ ಹಾ ಏ ಕರೆ ಹೇಳ್ತಮ್ಮ ನೀ
ಇಲ್ಲ, ನಿಂದ ನಿಂದ ಪುರಾಣರೇ ಯಾವ್ದೈತಿ?
ಬೇಕಲ್ಲ.
ಮಂದಿನ ಹಿಂಗೆ ಹೇಳತ್ರಿ ಯಾವ ಮಗ ಹೇಳ್ಯಾನ ಅದನ್ನ ಹೇಳು ಮೊದಲು ನನಗೆ.
ಹೌದು
ಹಾ, ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವರು ಡೊಳ್ಳಿನ ಪದ ಕಲಾವಿದರದಾರ. ಪರಮಾತ್ಮಗ ತಾಯಿ ತಂದೆ ಇಲ್ಲ ಅಂತ ಹೇಳ್ತೈತಿ ಶಾಸ್ತ್ರ.
ಹೌದು ಹೌದು ಹೌದು, ಮಾತು ಖರೆ ಐತ್ಲ.
ಹಾ, ಪರಮಾತ್ಮ ಜಗಕ್ಕನ ಎಲ್ಲದಕ್ಕೂನ ತಾ ತಂದೆ ಪರಮಾತ್ಮ ಅಂತ ಹೇಳ್ತಾರೋ.
ಹೌದಾ?
ಪರಮಾತ್ಮಗ ತಾಯಿ ತಂದೆ ಅದಾರತ್ ನೀ ಹೇಳ್ತಿ ಅಂದ್ರ ಮತ್ತೆ ಯಾವ ಪುರಾಣದೊಳಗೆ ಬರ್ದೈತಿ ಇದನ್ನ ನೋಡು.
ಬೆತ್ತ ಬಾಳೆಕಾಯಿ ಖುಷಿ ಆಗ್ತೀರಿ.
ಪಿತಾಮಹ ತಂದೆ ಅತ್ತ, ಪರತರ ಬ್ರಹ್ಮ ಯಾನ ಅವನ ಅಡ್ರೆಸ್ ಅತ್ತದ.
ಹಾ ಹಾ ಹೌದು. ಹಾ
ಪರತರ ಬ್ರಹ್ಮ ಅತ್ತ ಅವನ ಅಡ್ಡ ಅಡ್ರೆಸ್ ಅತ್ತ.
ಆ ಮತ್ತ
ಸೋ ಓಮ ಸೋಮ ಅಂತ ಹೇಳಿ ಕಿಸಿಂದ ಅವನ ಊರಿಗೆ ಇವನ ಊರಿಗೆ ಪರ್ಕೈತಿ ಎಟ್ಟ ಓಮ ಸೋಮ ಅಂತ ಹೇಳಿ.
ಆಹಾ
ಮತ್ತ ಅವನ ತಾಲೂಕು ಯಾವ್ದತ್ತ?
ಹಾ ಓಂಕಾರ.
ಇಲ್ರಿ, ಪರಮ ಬ್ರಹ್ಮ ಅಂತ ನೋಡ. ಪರಬ್ರಹ್ಮ ಅಂದ ಓಂಕ ಅವನ ತಾಲೂಕತ್ತ.
ಹಾ ಹಾ ಹಾ
ಆಯ್ತ, ನಿರಾಕಾರ ಜಿಲ್ಲಾ ಆಕಾರ ತಾಲೂಕ ಇರ್ಬೇಕಲ್ಲ.
ಏ ಅಲ್ಲ, ದಗದಲ್ಲ.
ಯಾ ನಿನಗ್ಯಾನು ಎಲ್ಲಿದ ನೀನು ಕೊಚ್ಚಳಿ ಒಯ್ದ ಹಾಡ್ಕಿ ಬಿಟ್ಟು ಕೈಯಾಗ ಒಂದು ತಾಟ ಹಿಡ್ಕೊಂಡು ಬಿಕ್ಕಿ ಬೇಡ್ಕೊಂಡು ತಿನ್ನೋರಿ ಕಣದ ಊರಾಗ ಕಿಮ್ಮತ್ತು ಬರ್ತತಿನ.
ಇಲ್ಲಿ ಹ್ಯಾಂಗ್ ಕೇಳುದೈತಿ? ಆ ಕಟ್ ಮಾಡ್ಲೆ ಅಲ್ಲ.
ಎದಕ್ಕೆ ಮಾಡ್ಲತ್ತೀರಿ ಇದನ್ನ? ಪರಮಾತ್ಮಾಗ ತಾಯಿ ತಂದೆ ಯಾವ ಹೇಳ್ಯಾನು? ಯಾವ ಪುರಾಣದೊಳಗೈತಿ, ಯಾವ ಶಾಸ್ತ್ರದೊಳಗೆ ಬರ್ದೈತಿ ಅವನ ತಾಯಿ ತಂದೆ ಅದಾರ ಅಂತ ಹೇಳಿ?
ಏ ಇಲ್ಲ ಅವಂಗ. ಹೌದಲ್ಲ?
ಮ ಪರಮಾತ್ಮಾಗ ತಾಯಿ ತಂದೆ ಅದಾರ ಅಂದ್ರೆ ಇವನಿಕಿ ಮೊದಲು ಇಬ್ಬರು ಇದ್ದಂಗ ಆತ್ಲ ಜಗದಾಗ.
ಏ ಕರೆ ಐತ್ಲ.
ಬರಂಗಿಲ್ಲ ಪರಮಾತ್ಮನ ತಾಯಿ ತಂದೆ ಇಲ್ಲ ಇಲ್ಲ.
ಹೌದು ಹೌದು ಹೌದು.
ನೀ ಎಲ್ರ ನೋಡಿಲಿ ಬಡಸ್ಕೊಂಡು ಯಾರ ಕೈಯಾಗ್ರೆ ಯಾವ ಊರಾಗ್ರೆ ಎಲ್ಲಾರ ಸಂಗಟ ಅಡ್ಡ ಹಚ್ಚ, ನನ್ನ ಸಂಗಟ ಅಡ್ಡ ಹಚ್ಚಿದಿ ತಿಡ್ಡು ತಕ್ಕೊಂಡ ಹೋಗ್ತಿ ಮತ್ತೆ ಹೇಳಿ ಕೇಳಿ.
ಹಾ ಹಾ ತೆಗೆದು ಬಿಡು ಹೋಲಿ.
ಹಾ, ಪರಮಾತ್ಮಾಗ ತಾಯಿ ತಂದೆ ಅದಾರತ್ತ ನೀನ ಸ್ವತಃ ಹೇಳಿ ಒಮ್ಮೆ ಹೊರಗೆ ಹಚ್ಚಿ ಬಿಡು ನೀನ.
ಇದಕ್ಕೆ ಹ್ಯಾಂಗ? ಏ ಹೇಳ್ಯಾನ. ಏ ಹಚ್ಚಿ ಅವನು ಬಿಡಬೇಡ, ಹಚ್ಚ
ಆ ಪರಮಾತ್ಮಾಗ ತಾಯಿ ತಂದೆ ಇದ್ರಂದ್ರ ಯಾವ ಪುರಾಣದೊಳಗೆ ಬರದೈತಿ ಆ ಪುರಾಣ ಹೆಸರು ಹೇಳು, ಮುಂದೆ ದಿಮ್ಮ ಬಾರ್ಸ.
ಅಡುದನ ಗಪ್ಪ.
ಮುಂದೆ ಇಂಥ ಡಪ್ಪು ಬಾರಿಸೋದು ಹೇಳುದು, ಮುಂದೆ ಡಪ್ಪು ಬಾರಿಸೋದು ಅನಕತಕ ಡಪ್ಪು ಬಾರಸಂಗಿಲ್ಲ.
ಹೌದಲ್ಲ? ಹಕ್ಕ ಬಿಗಿ ಬಿಡಬೇಡ.
ಪಿತಾಮಹ ತಂದೆ ಪರತರ ಬ್ರಹ್ಮ ಅವನ ಊರ ಅಂತ ಹೇಳಿದಿ.
ಹಾ ಹೇಳಣ.
ಇದ ಪುರಾಣ ಯಾವ್ದೈತಿ ಇದನ್ನ ಮುಂದಿನ ಸಂಧಿಗೆ ಇದ ಪುರಾಣದೊಳಗ ಐತಿ ಅಂತ ಹೇಳು.
ಹೌದು
ಜಾಗದ ಮ್ಯಾಗ ಪುರಾಣ ತರಿಸಿ ಚೆಕ್ ಮಾಡೋಣ. ಅದನ್ನ ನಿಂದ ಕರೆ ಇತ್ತಂದ್ರ ನಾನು ಹಾಡ್ಕಿ ರೊಕ್ಕ ನಿನಗ ಬಿಡೋನು.
ಹೌದು ಹುಲಿ.
ಏನು ನೀನು ಎಲ್ಲ ಕೂತವ್ರನ್ನೆಲ್ಲ ಮಳ್ಳ ತಿಳಿದದೆ ನೀನು. ಎಷ್ಟೋ ಡೊಳ್ಳಿನ ಪದ ಕಲಾವಿದರು ಬಂದು ಕೂತಾರ, ಭಾಳ ದೂರಿಂದ ಬಂದೈತಿ ಮಂದಿ.
ಏ ಬಹಳ ಮಂದಿ ಖರೆ ಐತಲ್ಲ.
ಆ ಪರಮಾತ್ಮನ ತಾಯಿ ತಂದೆ ಅದಾರ ತನ್ನುವಂತ ಮಾತು ಹೇಳ್ತಿ ಅಂದ್ರೆ ಯಾವ ಶಾಸ್ತ್ರದೊಳಗೆ ಬರ್ದೈತಿ?
ಇಲ್ಲೇ ಇಲ್ಲ, ಸುಳ್ಳು ಹೇಳ್ತಾನ ನಾವು.
ನಿನಗೆ ಎದಕ್ಕೆ ಕೇಳಿರ್ತೀವಿ ನಾವು ಪೇಚ್ ಹಾಕಿ?
ಹಾ ಹೌದು
ಸೋಮ ಪಕ್ಕ ಏನೋ ಒಳಗ ಅನ್ನ ಕುದ್ದೈತೋ ಇಲ್ಲೋ, ಒಂದ ಬೋಗಾನೆಲ್ಲ ಕೈ ಆಡಿಸಿ ನೋಡೋದ್ರೊಳಗ ಅರ್ಥ ಇಲ್ಲ.
ಹೌದಲ್ಲ? ಇಲ್ಲ.
ಆ ಬರೇ ಒಂದು ಅಗಳ ಹಿಚ್ಕಿದ್ರ ಗೊತ್ತಾಗ್ತೈತಿ ಇದ್ರೊಳಗೆ ಐತಿ ಯಾವಾರ ಅನ್ನೋದ.
ಹಾ ಬತ್ ನೋಡ್ ನಮ್ ಹುಲಿ.
ಅದಕ್ಕೆ ಇರ್ಲಿ, ಏನ್ ಹೇಳಕತ್ತೀರಿಪ್ಪ?
ಹಾ ಏನ್ ಹೇಳ್ತಾರೀ?
ಅವರು ತಿಳ್ಕೊಂಡಾರ ಹಿರಿಯರು ಅಲ್ಲಿರ್ತ ಕೈ ಮಾಡತ್ತೀರ ಅವ್ರು.
ಹೌದು, ಮತ್ತ ಮಾತು ಕರೆ ಐತಾರು.
ಜರ ಸಮಯ ದೇವರ ಪರಮಾತ್ಮನ ತಾಯಿ ತಂದೆ ಯಾರ ಸಿದ್ಧಾಂತ ತಿಳಿಸಿದ್ರ ಅವರು ಹಾಡಿಗೆ ಸಿದ್ಧಾಂತ.
ಹಾ ರೀ, ಹಾ ಸಿದ್ಧಾಂತ ಇರ್ಲಿಕ್ಕಂದ್ರ ಇವನು ಹಿಡಿದ ಗುದ್ದ ಅಂತ.
ನೀವು ಗುದ್ರಿ, ನಾನು ಕೆಲವಕ್ಕೆಲ್ಲ ನಾ ಇರು.
ಹೌದು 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 ಹೌದಲ್ಲ ಹೌದಲ್ಲ. ಡೊಳ್ಳಿನ ಪದ ಕಲಾವಿದರದಾರ.
ರಾಮಣ್ಣ ದುಂಡಪ್ಪ ಪೂಜಾರಿ ಸಾಕಿನ ಹಂಚನಾಳ.
ಅದೇ ರೀತಿಯಾಗಿ ಶ್ಯಾಮಣ ಕಾಕ ಅವರ ದುಂಡಪ್ಪ ಹಂಚನಾಳ.
ತಾಯಿ ತಂದೆ ಪರಮಾತ್ಮನ ಹೆಸರು ಹೇಳ್ಬೇಕು.
ಹೌದಲ್ಲ, ಈಗ ಹೇಳೇನ್ರಿ ಪರತರ ಬ್ರಹ್ಮ ಇದು ಸಿದ್ಧಾಂತ ಬೇಕಾಗೈತೆ ತಾರ ಅವ್ರ ಹಿರಿಯರ.
ಹ್ಮ್ ಹೌದು ಹೌದಲ್ಲ?
ನೀನು ಸೋಮ.
ಕಲಿಯು ಚಲೋ ಅಂದ್ರೆ ಎಲ್ಲರೂ ತುಂಬಾ ಕಲ ಮಾಡೋದು ಒಂದೇ.
ಹೌದು ಹೌದಲ್ಲ, ಹೌದು ಹಿರಿಯರ, ಹೌದಲ್ಲ.
ಹೌದು.
ಆದ್ರೆ ತಾಯಿ ತಂದೆ ಪರಮಾತ್ಮ ತಾಯಿ ತಂದೆ ಸಿದ್ಧಾಂತ ಮಾಡ್ತು
ಚಾಲೋ ಇಡ್ರಿ. ಏ ಹೇಳ್ತಾರಿ ಶಾನೆ ಬಾಳದಾರ್ರಿ ಅವ್ರು.
ಏ ಭಾಳ ಶಾಣೆ.
ಅವ ಹೇಳಕ್ಕೆ ಬಿಟ್ಟ ನಾವು ಹಿಂದೆ ಈಳ್ಗಣ್ಣ ಹೋತಾನ ನೋಡ್ರಿ ತ್ವಾಳೆ, ಅವ ಹೇಳ್ತಾನ್ರಿ ಅದನ್ನ.
ಹಾ ಕಡೆಗೆ ಅವ್ರು ಹೇಳಿ.
ಭಾಳ ಬಾಯಿ ಬಿಡ್ಲಾತೇನ್ರಿ ಹುಡುಗ.
ಹೌದು ಹೌದು
ಸಿದ್ಧಾಂತ ಮಾಡಿ ತೋರಿಸ್ಬೇಕು.
ಒಟ್ಟ ತೋರ್ಸುನ್ರಲ್ಲ ಹಿರಿಯರ.
ಹೌದು ಹೌದು.
ಹಾ,
ಹ್ಮ್
ಅದೇ ಜಲದಿಂದ ಜಲ ಮುನಿಗೆ ಉದ್ಭವಿಸಿ
ಏನ್ ಮಾಡ್ತಾರ?
ಏ ಜಲದಿಶ ಹಾಕಿ ಬಿಟ್ಟಾಳ ಕಟ್ಟ. ಅವಂಗ ನಾಲ್ವರ ಮಕ್ಕಳಿದ್ದಾರ ಒಟ್ಟ. ಹಾಲ ಹೆಪ್ಪ ರಕ್ತ ಬಿಗಿ ಮೋನಿ ಬೇಕಟ್ಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಏ
ಅಂತಾರ ಅಡಮೋಟ ಕೇಳ ಕಿವಿ ಕ್ವಾಟ. ಹಾ, ಮತ್ತೇನ್ ಕೇಳ್ಯಾರು?
ಮತ್ತೇನ್ ಕೇಳ್ತಾನ ನೋಡವ.
ಹೇಳತ್ಯಾರ ಏನಂತ ಹೇಳಿ, ಯಾವ ಎಲ್ಲ ಪರಮಾತ್ಮನದಿಂದ ಆಗೈತಿ ಜಗದೊಳಗ ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹಾ ಹಾ ಏನಂತ? ಹೌದು ಹೌದಲ್ಲ, ಹೆಚ್ಚಿನ ಅಂತ ಹೇಳೇನ.
ನಾ ಒಂದ ಮಾತು ಕೇಳಿ ನಿನಗ, ಪರಮಾತ್ಮಗ ಇನ್ನ ಒಂದ್ ಹೆಸರು ಬಂದತಿತ್ರಿ, ಅವಿನಾಶ.
ಹಾ ಬಂದೈತ. ಹೌದು ಹೌದು
ನಾಶ ಆಗ್ಲಾರ್ದಂಥ ವಸ್ತು ಅವಿನಾಶ.
ಹೌದಲ್ಲ.
ಅವಿನಾಶ ಅಂತ ಹೇಳಿ ನಾಮ ಬಂದತಿ, ಬರ್ಲಿ ನಾಮ ಬ್ಯಾಡ ಅಂದಿಲ್ಲ.
ಹಾ
ರಕ್ತ ಮಾಂಸ ಚರ್ಮ ರೋಮ ಇದು ಹೆಣ್ಣೈತಿ ಅಂತ ಹೇಳಿ ನಿನಗನ ಪಂಚೀಕರಣಿ ಹೇಳ್ತತಿ ಹಿಂಗ.
ಮೊದಲಿಗೆ ಹೇಳಿವಲ್ಲ. ಹೌದು ಹೌದು.
ರಕ್ತ ಮಾಂಸ ಚರ್ಮ ರೋಮ ಇದು ಹೆಣ್ಣೈತಿ.
ಎಲುವ
ಈ ಎಲ್ಲ ಏನ ಪರಮಾತ್ಮಗ ಸುತ್ತಕೊಂಡೈತಿವೋ ಇದನ್ನ ಬಿಟ್ಟು ಏನ ಕಡ್ಯಾಕ ನಿತ್ತಾನೋ ಅಂತ ಕೇಳಿನೆ.
ಏ ಖರೆ ಐತಲ್ಲ.
ರೂಪ ಇದ್ದಲ್ಲಿ ನಾಮ ಐತಿ, ನಾಮ ಇದ್ದಲ್ಲಿ ರೂಪ ಐತಿ, ರೂಪ ಅಂದ್ರೆ ಹೆಣ್ಣೈತಿ.
ಹೌದು ಹೌದು.
ಅವಿನಾಶ ಹೆಸರು ಬರಬೇಕಾದ್ರೆ ಏನ ರೂಪ ನೋಡಿ ಅಂದ್ಯೋ, ಏನ ಏನೋ ನೋಡ್ಲಾರ್ದನ ಅಂದ್ಯೋ, ಬೇಕಲ್ಲ ಪರಮಾತ್ಮ ಅಂದ್ರೆ ಬರೀ ಹಂಗೆ ಹಂಗ ಏನು ನೋಡಿ ಹೆಸರು ಇಟ್ಟಿವಂಗ.
ಹಾ ಹಾ ಅಂದು ಹಂಗೆ ಹಂಗ ತಂಗಿ ವಿಚಾರ ಬೇಕು. ಹೌದು ಹೌದು.
ಮತ್ತ ಇವಂಗ ಹೆಸರು ಇಟ್ಟವ್ರು ಯಾರತ್ ಕೇಳೇನೆ.
ಏ ಕೇಳವಲ್ಲ
ಮನ್ಯಾಗ ಒಂದು ಕೂಸಿನ ಹೆಸರು ಇಡ್ಬೇಕಾದ್ರ ಅವ್ರ ಅತ್ತಿ ಬರ್ಬೇಕ.
ಬರ್ಬೇಕಲ್ಲ.
ಹಾ, ಅತ್ತಿಗಳಾದಂಥವ್ರು ಬರ್ತಾರೋ, ಡೊಬಿನ್ಯಾಗ ತಪ್ಪಡಿಸ್ತಾರೋ, ಹೆಸರು ಇಡ್ತಾರೋ, ಕಿವ್ಯಾಗ ಒದರ್ತಾರೋ, ಇದು ಮಾತು ಯಾರೇ.
ಹೌದು ಹೌದು ಹೌದು.
ಬರೇ ಒಂದ ಹುಟ್ಟಿದ ಕೂಸಿಗೆ ಹದಿಮೂರು ದಿವಸ ಮಾಡ್ಬೇಕಾದ್ರೆ, ಹದಿಮೂರು ದಿವ್ಸಿಗೆ ಹೆಸರು ಇಡ್ಬೇಕಾದ್ರೆ ಒಬ್ರು ಹೆಸರು ಇಡ್ಲಾರ ಬೇಕ.
ಬೇಕಲ್ಲ.
ಯಾರ ಹೆಸರು ಇಟ್ಟಾರಂದ್ರೆ ಇಂಥಕ್ಕೆ ಅಂತ ಹೇಳಿ ಹೆಸರು ಐತಿ.
ಹೌದು ಹೌದು.
ನಿನ್ನ ಪರಮಾತ್ಮ ಅಂತ ಹೇಳಿ ನಾಮ ಬರ್ಬೇಕಾದ್ರೆ ನಿನಗೆ ಹೆಸರು ಇಟ್ಟವ್ರು ಯಾರ?
ಹಾ ಕೇಳಿದ್ದೇವಲ್ಲ ಅದನ್ನ ನಾಯಿಕತ್ತ.
ಯಾಕ ಇದನ್ನೆಲ್ಲ ಬಿಡ್ತೀರಿ ಮತ್ತು ಕೌಂದಿ ಸುದ್ದಿ ಏನಂಟ್ಲೆ ಎಷ್ಟು ಜಲ್ದಿ ಬರ್ತಿರ್ಲ ಗಂಡ ಹಾಡೋರ.
ಹಾ ಏ ವಿದ್ಯಾ ಹೆಂಗ್ರಿ?
ಅವ್ರದ್ದು ಹ್ಯಾಂಗ ಈ ಕಡೆ ನೇಗ್ಲಿಕ್ಕಂದ್ರೆ ಕಿ ಕಡೆ ಮಾಡಿ ಮಳ್ಳ ಮಾಡ್ಬೇಕತ್ತಾರ ಅವ್ರು.
ಹಾ ಮಳ ಆಗುದಿಲ್ಲ.
ಅಪ್ಪಕ್ಕ ಜಪ್ಪ ಅಂದ್ರು ಬಿಡಂಗಿಲ್ಲ ಮತ್ತು ನಿನ್ನಿಂದ ನಾ ಮನಸ್ಸು ಮಾಡಿದ್ರ ಅವನನ್ನ ಭಾಳ ಶಾನೆ ಆಗಿದೀವು ವಾರ ದಿವ್ಸನ್ಯಾಗ, ಭಾಳ ಈ ವಾರದಾಗ ಶಾನೆ ಎಲ್ಲಿ ತಂದದೀವೋ ವಾರ ದಿವ್ಸ ವಾರದಾಗ ಶಾನೆ ಆಗ್ಯಾಳ್ರಿ ಎಂದ ಹುಟ್ಟೇನೆ ಅಂದ ಶಾನೆ ಅದನ್ನೇ.
ಹೌದು ಹೌದಲ್ಲ. ಹೌದು. ಹಾ ಖರೆ ಐತಲ್ಲ.
ನೀ ಏನು ಹೇಳತ್ತಿದಿ ಅದನ್ನ ನಿನ್ನ ಅಲ್ಲ ವಿಚಾರ ಮಾಡ.
ಹಾ
ಬರೇ ಒಂದು ಮಣ್ಣು ಹೋದ ಮೂರ್ತಿ ಮಾಡಿ ಇಟ್ಟನೆ ಅಂದ್ರೆ ನಿಮ್ಮ ಅಪ್ಪನಕ್ಕಿಂತ ಶಾಣೆ ಇದ್ದಾಗನ ನಿನ್ನ ಮೂರ್ತಿ ಮಾಡಿ ಇಟ್ಟದೀವು ನಾವು.
ಹೌದು ಹೌದಲ್ಲ.
ನೀ ನೋಡ ಬೋಳೆ ಶಂಕರ ಮಳ್ಳಕ್ಕ ಏನತ್ತಾರ ಮರಾಠ್ಯಾಗ?
ಏನಂತಾರು?
ಬೌಳೆ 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 ಮಳ್ಳತ್ತಾರ ಮರಾಠ್ಯಾಗ.
ಹೊಳೆ ಮೊದಲ ಹೇಳಿಲ್ಲ.
ಬೌಳೆ ಅಂದ್ರ ಮಳ್ಳ ಅಂದಂಗ.
ಹೌದು ಹೌದಲ್ಲ.
ನೀ ಮಳ್ಳದಿಯೋ ನಿನ್ನ ಮಳ್ಳ ನಾಡಾಗಿಲ್ಲ ಮಳ್ಳ, ನೀ ನಾಯಕ ಮಳ್ಳಾಗಬೇಕು.
ಇಲ್ಲ.
ಅದಕ್ಕ ಒಂದು ಮಾತು ಹೇಳ್ಯಾರಿ, ಗಂಡ ಭಾಳ ದೊಡ್ಡ ಮೆಟ್ಟಿಗೆ ಹೆಚ್ಚಾನತ್ರಿ ಗಂಡ.
ಹೌದು. ಏನಂತ್ರಿ? ಹಾ ಮೆಟ್ಟಿಗೆ ಹೆಚ್ಚಾನಂತ ನೋಡ್ರಿ.
ಯಾವ ಜಾಗನ್ಯಾಗ ಮೆಟ್ಟಿಗೆ ಹೆಚ್ಚಿದಪ್ಪ ಕಣದಾಳ ಲಸ್ಮು?
ಬೇಕಲ್ಲ, ಬೇಕು ಬೇಕು.
ಹಾ, ಗಂಡ ಮೆಟ್ಟಿಗೆ ಹೆಚ್ಚಾನಂದಿ, ಮೆಟ್ಟಿಗೆ ಹಚ್ಚೋದಗದು ನಿನಗ ಆಗಿಲ್ಲ.
ಹಾ ಹಾ ಆಗಿಲ್ಲ ಆಗಿಲ್ಲ.
ಮೆಟ್ಟಿಗೆ ಹಚ್ಚು ಗಂಡನು ನೀ ಅಲ್ಲ.
ನೀ ಅಲ್ಲ.
ನೀ ಹೆಂಗ ಭಾಳ ಅಗದಿ ಸಸಾರಿ ಇತ್ತಂದ್ರ ಅಟ್ಟ ಗಂಡ ಆಗೋದು.
ಹೆಂಗ್ರಿ? ಹೌದು.
ಕುತ್ತಿಗೆ ಬತ್ತು ಹ ಇವ್ ಮಾಡೋದಾಗದ ಹೆಂಗಾಲ ಐತಿ ಗೊತ್ತೇನ?
ಹ್ಞೂ ಹೆಂಗ್ಯವ?
ಇವನಂತ ಒಂದ್ ದಗದ ಮಾಡಿದ್ರಿ.
ಏನ್ ಮಾಡಿದ್ರಿ?
ಯಾವ ನಮ್ಮ ಕಣದಾಳ ಲಕ್ಷ್ಮಣನಂತವ ಹಾಡ್ಕಿ ಮಾಡಿ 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 ಕಿಸ್ಯಾಗ ರೊಕ್ಕ ಭಾಳ ಆಗಿದ್ದು, ರೊಕ್ಕ ಗೋಳೆ ಮಾಡ್ಕೊಂಡಿದ್ದ.
ಹೌದವ.
ಊರಿಗೆ ಹೋಗ್ಲಕ್ಕ ಒಂದ್ ದಿವ್ಸ ಬಸ್ ತಪ್ಪಿತ್ತಿಪ್ಪ.
ಮುಂದೆ ಏನಾಯ್ತಿವ?
ಬಸ್ ತಪ್ಪಿತ್ತು.
ಹಾ
ಬಸ್ ತಪ್ಪ ಅಂಟ್ಲೆ ಮತ್ತ ನಾಲ್ಕು ಮಂದಿ ಬಸ್ ಸ್ಟ್ಯಾಂಡ್ದಾಗ ಮನೆಗಿದ್ದ ನಾಲ್ಕು ಮಂದಿ ಹಿರಿಯರು ಹೇಳ್ರ,
ಏನಂತ ಹೇಳಿದ್ರು?
ತಮ್ಮ ತುಡುಗ್ರ ಅವಳಿ ಒಂದು ಭಾಳ ಎದ್ದತ್ತೀವಿ, ಕಿಸೆದಾಗ ರೊಕ್ಕ ಭಾಳ ಕಾಣ್ಲಕತ್ತೇವು, ಮತ್ತು ಎಲ್ರಿ ಹೊತ್ತು ಹೊಂಡತಕ್ಕ ಯಾರ ಮನ್ಯಾಗ್ರೆ ಜರ ಮನ್ಕೊಲಕ್ಕ ನಿನಗೆ ಜಾಗ ಕೊಡ್ತಾರನ್ ಕೇಳ ಹೊತ್ತು ಹೊಂಡತಕ್ಕ.
ಹೌದು ಹೌದು. ಹೌದ್ರಿ.
ಆಯ್ತಳ್ರಿ ಅಂದ. ಆಯ್ತು ಬರಾಬರ ಎದ್ದ ಬಾ. ಒಂಬತ್ತದು ಆಗಿತ್ತು, ಒಂಬತ್ತು ಒಂಬತ್ತುವರೆ ಆಗಿತ್ತು ರಾತ್ರಿ.
ಹೌದ್ರಿ.
ಎದ್ದು ಹೋಗಿ ಬಾಕಲ ಬಡಿಲಾಕತ್ತ ಮಂದಿ ಮನಿದ.
ಅವಾಗ ಏನಾಯ್ತ್ರಿ?
ಬಾಕಲ ಬಡಿಲಾಕತ್ತ, ಬಾಕಲ ತೆಗದ್ರವ್ರ.
ಹೌದಾ?
ಯಾಕೋ ತಮ್ಮ ಇಟ್ಟೋತ್ನ್ಯಾಗ ಬಂದಿ, ಏನಾಗ್ಯದೋ ನಿನಗ ಅಂದಾಗ ಇವ ಅಂದ, ಇಲ್ರಿ ಹಾಡ್ಕಿ ಮಾಡಿ ಮಾಡಿ ರೊಕ್ಕ ಒಂದು ಕಿಶ್ಯಾಗ ಭಾಳ ಆಗ್ಯಾವ್ರಿ, ಮತ್ತು ಎಲ್ರಿ ಬಸ್ ಸ್ಟ್ಯಾಂಡ್ದಾಗ ಮನ್ಕೋಬೇಕಂದಿದ್ನಿ, ತುಡುಗ್ರ ಹಾವಳಿ ಒಂದು ಭಾಳ ಎದ್ದೈತ್ರಿಪ್ಪ, ಮತ್ತು ಮನ್ಕೋನಿ ಅಂದ್ರೆ ಕಿಶ್ಯಾನ್ ರೊಕ್ಕ ಹೋದ್ರ ಏನು ಮಾಡ್ಲಿ, ಹೊತ್ತು ಹೊಂಡು ತಕ್ಕ ನಸಿಕಿನಾಗ ಐದರ ಬಸ್ಸಿಗೆ ಹೋಗ್ತೇನ್ರಿ, ಹೊತ್ತು ಹೊಂಡು ತನಕ ನಿಮ್ಮ ಮನ್ಯಾಗ ಯಾವ ಮೂಲ್ಯಾಗ್ರೆ ಜರ ಮನ್ಕೋಲಕ್ಕ ಜಾಕಿದ್ರ ಕೊಡ್ರಿ ನನಗ.
ಹಾ. ಏನಂತಾನ್ರಿ? ಹೌದು ಹೌದು. ಹಾ. ಅವಾಗ ಅವ್ರು ಏನಂತಾರ್ರಿ?
ಅವ್ರಂದ್ರ ಹಿರಿಯರ, ನಾವೆಲ್ಲ ಮನ್ಕೋಲಕ್ಕ ನಿಂಗೆ ಜಾಗ ಕೊಡ್ತಿದ್ವಿ ತಮ್ಮ, ಖರೆ ನಮ್ಮ ಮನ್ಯಾಗ ಹರಿಯದ ಮಕ್ಕಳು ಭಾಳದಾರ ಹೆಣ್ಮಕ್ಳ, ಇಲ್ಲಿ ಬ್ಯಾಡ ತಮ್ಮ, ಮತ್ತೆ ಮುಂದಿನ ಮನಿ ನೋಡೋಗಂದ್ರ ಅವ್ರು.
ಏನಂತ? ಹೌದು. ಹೋಗು
ಹರಿಯದ ಹೆಣ್ಮಕ್ಳದಾರ ನಮ್ಮ ಮನ್ಯಾಗ, ಇಲ್ಲಿ ಬ್ಯಾಡ ಮುಂದಿನ ಮನಿಗೆ ಹೋಗು.
ಅಂದಾಗ
ಆತ ಮತ್ತ ಮತ್ತೊಂದು ಮನಿಗೆ ಹೋದ, ಮತ್ತ ಬಾಕ್ಲ ಬಡಿಲಕತ್ತ, ಬಾಗಲ ತರದ್ರ.
ಹೌದಾ? ಖರೆ ಐತಿ.
ಯಾಕೋ ತಮ್ಮ ಹೊತ್ತೊಂಡು ತಕ ಮನ್ಕೋಬೇಕಲ್ಲ ತಿನ್ರಿ, ನಿಮ್ಮ ಮನ್ಯಾಗ ಯಾವ ಮೂಲ್ಯಾಗ್ರಿ ಒಂದು ಜಾಗ ಕೊಡ್ರಿ ಅಂದೇವು ಮಾತು.
ಹಾ ಹಾ.
ಅವರು ಅದನ್ನ ಹೇಳ್ರ, ನೀ ಮನ್ಕೋತಿದ್ದಿ ಖರೆ, ನಮ್ಮ ಮನ್ಯಾಗ ಹೆಣ್ಮಕ್ಳು ಭಾಳ ಮಂದಿ ಇದಾರ ತಮ್ಮ, ಜಾತ್ರೆಗೆ ಬಂದಾರ, ಯೋ ಲಗ ಯಾವ ನಮ್ಮ ಏಳು ಮಕ್ಕಳ ತಾಯಿ ಜಾತ್ರೆಗೆ ಭಾಳ ಮಂದಿ ಹೆಣ್ಮಕ್ಳು ಬಂದಾರ, ಇಲ್ಲಿ ಅನ್ನ ಬ್ಯಾಡ ತಮ್ಮ, ಮುಂದಿನ ಮನೆಗೆ ಹೋಗ.
ಹೌದು ಹೌದಲ್ಲ. ಹೌದಲ್ಲ. ಬೇಡ ಹೋಗ. ಖರೆ ಐತಿ.
ಇವನ ತಲೆಯಾಗ ಫಿಟ್ ಆತ್ರಿ ಅದು ಹೆಣ್ಮಕ್ಳದಾರ ಹೆಣ್ಮಕ್ಳದಾರ ಅನ್ನೋದು ಮೆಂಬ್ರಿಯಾಗ ಫಿಟ್ ಆತದ ಮೈಂಡ್ದಾಗ, ತಲೆಯಾಗ ಫಿಟ್ ಆತು.
ತುಂಬಿಕೊಂಡಿತ್ತಲ್ಲ. ಹೌದು ಹೌದು. ಹಾ
ಆತ ಹತ್ತು ಮನಿ ಬಾಗಲ ಬಡ್ದಿದ್ದ, ಹನ್ನೊಂದನೇ ಮನಿಗೆ ಹೋದ.
ಹಾ ಅಲ್ಲಿ ಹೋಗಿ
ಹೋಗಿ ಬಾಗಲ ಬಡಿಲಾಕತ್ತ, ಬಾರ ಆಗಿತ್ತು ಟೈಮ, ಬಾಗ್ಲ ತೆರೆದ್ರವ್ರು.
ಮತ್ತ ಹೌದವ.
ಇಟ್ಟೋತ್ನ್ಯಾಗ ಯಾವ ಬಂದಾನೋ ಅಂತ ಕಣ್ಣು ತಿಕ್ಕೋತ ಬಂದ ಒಳಗಿನವ.
ಹೌದು.
ಬಾಗಲ ತೆರೆದ್ರ ಪ್ಲೇ ಏನು ಕೇಳ್ಬೇಕಿವ,
ಹಾ. ಏನ್ ಕೇಳ್ತಾನ ಕಡದ ಲಕ್ಷ್ಮಣ?
ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರನ್ರಿ ಅಂತ ಕೇಳಿದಿವಿ ಮೊದಲು.
ಹೋ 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 ನೋಡು.
ಮ ಎಲ್ಲ ಮನಿಗೊಟ್ಟು ತಿರುಗಿ ತಿರುಗಿ ಕೂತಿತ್ಲ ತಲೆಯಾಗ, ಹೆಣ್ಮಕ್ಳದಾರ ಹೆಣ್ಮಕ್ಳದಾರ ಅನ್ನೋ ತಲೆಯಾಗ ಕೂತಿತ್ತು.
ಹಾ ಕೂತಿದ್ರಲ್ಲ.
ಬಾಗಲ ಬಡ್ದವನ ಮೊದಲು ಕೇಳ್ದ, ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ ಅಂತ ಕೇಳ್ದವ.
ಹಾ ಏನಂತ ಕೇಳ್ದ? ಹಾ ಕೇಳಿದಲ್ಲ.
ಅನಾಂಟ್ಲೆ ಮತ್ತ ಅವ್ರ ಅಂದ್ರ ಸ್ವಾಭಾವಿಕ, ಯಾಕೋ ತಮ್ಮ ಅದಾರಲ್ಲ ಎದಕ್ಕ ಅಂತ ಕೇಳ್ದವ್ರು.
ಏನಂತಂದ್ರು? ಹಾ.
ಹೊತ್ತು ಹೊಂಡು ತಕ್ಕ ಜರ ಮನಗಾವದನ್ರಿ ಒಳಗಂದಿವು.
ಹೋ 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 ಹೋ
ಸ್ವಂಟ ಒಣಕ್ ವಂಕ ವಂಕಾಗಿ ಹೋಯ್ತ ಅವನ ಕೈಯಾಗಿ ಒಂದು.
ಬಡ ಹೌದು.
ಹಂಗ ಮಾತಾಡಿದ ಮಾತಾಡೋ ಕಿಸ್ಬಾಯ್ದಾಸ ಅಂದಂಗ ಮಾಡ್ಲಕ್ ಹೋಗಬೇಡ.
ಹೋಗ್ಬೇಡ.
ನಾ ಏನು ಮಾತಾಡ್ಬೇಕಾದ್ರೂ ವಿಚಾರ ಮಾಡಿ ಮಾತಾಡ.
ಹೌದವ್ವ.
ಆ ಗಂಡ ಮೆಟ್ಟಿಗೆ ಹಚ್ಚಾನ ಅಂತ ಹೇಳಿದಿ, ಯಾವ ಜಾಗನ್ಯಾಗ ಹಚ್ಚಿದಿ?
ಹೌದು. ಹಾ ಹೇಳಲ್ಲ. ಬೇಕಲ್ಲ.
ಗಂಡ ಮೆಟ್ಟಿಗೆ ಹಚ್ಚವಲ್ಲ, ಮಾಡ್ಕೊಂಡೆ ಹೆಣ್ತಿನ ಯಾವನ ಕೈಯಾಗರೆ ಕೊಟ್ಟು ಸೋತು ಬಂದದಿ ಖರೆ, ಮೆಟ್ಟಿಗೆ ನೀ ಹಚ್ಚಿಲ್ಲ.
ಹೌದು ಹೌದು ತಂಗಿ.
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಸೋಲಾತ ಪಾಂಡವರಿಗೆ, ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಕಳ್ಕೊಂಡು ಕೂತಿದ್ರು.
ಅವಾಗ ಆಯ್ತಲ್ಲ. ಹೌದಲ್ಲ.
ಎಲ್ಲ ಸೋತಾಗ ಧರ್ಮರಾಜ ತೆಳಗ ಚೆಂಡ ಹಾಕಿ ಕೂತಾಗ ದುರ್ಯೋಧನ ಒಂದು ಮಾತು ಕೇಳಿದ, ಎಲ್ಲ ಸೋತನೆ ಎಲ್ಲ ಸೋತನೆ ಅಂತ ತೆಳಗ ಚೆಂಡ ಹಾಕಿಯಲ್ಲೋ ಧರ್ಮ, ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳು ಬದುಕೈತಿ, ಅದನ್ನೊಂದು ತಂದು ಹಚ್ಚ ಪಗಡಿ ಆಟದಾಗ ಅಂದ.
ಏನಂದ? ಹೌದ. ಹಾ. ಅವಾಗ ಏನಾಯ್ತು?
ಏನು ಕೇಳ್ತೀರಿ ಕೇಳ್ರಿ ಅಂದಾಗ, ನಿನ್ನ ಹ್ಯಾಣ್ತದಳ ದ್ರೌಪದ, ಆಕಿನ ತಂದ್ ಹಚ್ಚ ಪಗಡಿ ಆಟದೊಳಗ.
ಹೌದಲ್ಲ. ಅಲ್ಲ ಹೌದ.
ಇವ್ ಹೇಳ್ತಾನೋ ಗಂಡ ಹೆಣ್ತಿನಿ ಮೆಟ್ಟಿಗೆ ಹೆಚ್ಚೇನಿ ಅಂತ ಹೇಳಿ.
ಇವ್ ಹೇಳ್ತಾನ.
ಮತ್ತ ಅಲ್ಯಾಕ ಮೆಟ್ಟಿಗೆ ಹಚ್ಚಲಿಲ್ಲ? ಮತ್ತ ದುರ್ಯೋಧನನ ಮಾತು ಕೇಳಿ ದ್ರೌಪದನ ತಂದು ಹಚ್ಚಿಲ್ಲ, ಪಗಡಿ ಆಟದೊಳಗ ಸೋತಿಲ್ಲ.
ಏ ಹಚ್ಚಾನ ಹಚ್ಚಾನ ಇವ.
ಮನ್ನಿ ಹೆಂಗ ಮೆಟ್ಟಿಗೆ ಹಚ್ತೀವೋ ನನ್ನ ತಂಗಳ ತುಕಡಿಯ.
ಎಲ್ಲಿಂದ ಹಚ್ತಾನ?
ಕೂತಾನೆ ಹೆಂಗ ನೋಡು ಮನ್ಯಾಗ ಮುತ್ಯ ಸತ್ತಂಗ.
ತಾವೆಲ್ಲ ಏನು ಮುಸುಕಿಗೆ ಹಾಕೊಂಡು ಕೂತೋಗ್ತಾನ.
ಕರೋನಾಗಿರೋ ಕರೋನಾ ಬಂದು ಹೋತಲ್ಲ, ಮತ್ತ್ಯಾಕೆ ಹಾಕಿದೆ ಮುಸುಕ?
ಬಿಡ್ತಮ್ಮ, ಅಳಿಬೇಡ.
ಅಲ್ಲ ಬೇಡ, ನೀ ರಬಸ್ಲಕ್ ಹೋತೀಯ ನೋಡೋನು.
ಏ ಮಗ ಆಗ್ತಾನ ಅವನು.
ಅದಕ್ಕ ಸ್ವತಃ ಮಾಡ್ಕೊಂಡ ಹೆಂಡತಿನ ಮತ್ತೊಬ್ಬರ ಕೈಯಾಗ ಕೊಟ್ಟ ಬಂದ ನಿನ್ನ ಧರ್ಮರಾಜ ಪಗಡಿ ಆಟದೊಳಗಿಟ್ಟ ಸೋತ ಇಲ್ಲಿ ಗಂಡ ಕಮ್ಮಿ ಆದಿ.
ಹೌದು ಹೌದು ಇವ.
ಇನ್ನ ಇನ್ನೊಂದು ಮಾತ, ಗಂಡ ಹೆಂಡತಿ ಸಂರಕ್ಷಣೆ ಮಾಡ್ತಾನಂದಿ.
ಮತ್ತೆ ಯಾವ್ದ್ರಿ? ಹಾ ಅಂದನ್ರಲ್ಲ.
ಗಂಡನ ಕಾಲು ತೊಳಿಬೇಕತ್ರಿ, ಕಾಲು ಬೀಳಬೇಕತ್ತ ಗಂಡಂದ.
ಹ್ಞೂ.
ಗಂಡನ ಕಾಲು ಬೀಳಬೇಕು ಅಂತ ನೀ ಹೇಳ್ತಿ ಖರೆ, ಮಹಾಭಾರತ ಲೇಖಿ ಒಂದು ಬೇರೆ ಹೇಳ್ತದ.
ಹಾ.